ಶುಕ್ರನಿಂದ ನಿಮಗೆ ಒಂದು ನಿಮ್ಮ ಒಂದು ಆದಾಯ ಜಾಸ್ತಿ ಆಗುತ್ತೆ. ನಿಮ್ಮ ಆಲೋಚನೆಗಳ ವಿಧಾನಗಳನ್ನು ನೀವು ಚೇಂಜ್ ಮಾಡಬೇಕಾಗುತ್ತೆ. ಗುರುರ್ ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಂ ಗಣಪತಿಯೇ ನಮಃ. ಇವತ್ತಿನ ನನ್ನ ವಿಡಿಯೋ ವಿಚಾರ ಎರಡು ಸಾವಿರದ ಇಪ್ಪತ್ತೈದರ ಮಿಥುನ ರಾಶಿಯವರ ಭವಿಷ್ಯ. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ವರ್ಷದ ಪ್ರಾರಂಭದಲ್ಲೇ ನಿಮಗೆ ನಿಮ್ಮ ಸ್ಥಾನಮಾನ, ಗೌರವ ಹಾಗೂ ನಿಮ್ಮ ಒಂದು ಆದಾಯ ಕೂಡ ಇಲ್ಲಿ ಹೆಚ್ಚುತ್ತೆ. ಎಲ್ಲ ವಿಚಾರಗಳನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಲ್ಲಿ ಗ್ರಹಗತಿಗಳ ಅನುಸಾರ ತಿಳಿಸ್ತಾ ಇದ್ದೀನಿ. ಅದರ ಮುಂಚೆ ನನ್ನ ಚಾನಲನ್ನು ಹೊಸಬರು ಯಾರು ಬಂದು ನೋಡ್ತಾ ಇದ್ದರೆ ಹಾಗೂ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಎಲ್ಲ ವಿಚಾರಗಳು ನಿಮಗೆ ಇಲ್ಲಿ ಅರ್ಥ ಆಗಬೇಕು ಅಂತಂದರೆ ಪೂರ್ತಿ ವಿಡಿಯೋವನ್ನು ನೋಡಿ. ಮುಂದೆ ಈಗ ಜನವರಿ ಇಪ್ಪತ್ತ ಎಂಟನೇ ತಾರೀಕಿಂದ ನಿಮ್ಮ ರಾಶಿಯ ಒಂದು ಯೋಗಕಾರಕನಾದ ಶುಕ್ರ ಕೂಡ ಇಲ್ಲಿ ಈ ಒಂದು ತನ್ನ ಉಚ್ಚ ಸ್ಥಾನಕ್ಕೆ, ಅಂದರೆ ಅದು ಮೀನರಾಶಿಯಾಗಿರುತ್ತೆ, ಹಾಗೂ ರಾಹುವಿನ ಜೊತೆ ಶುಕ್ರ ಕೂಡ ಇಲ್ಲಿ ಬರ್ತಾರೆ. ಈಗ ನಿಮಗೆ ಏನಾಗುತ್ತೆ ಅಂತಂದರೆ ಶುಕ್ರನಿಂದ ನಿಮಗೆ ಒಂದು ನಿಮ್ಮ ಒಂದು ಆದಾಯ ಜಾಸ್ತಿ ಆಗುತ್ತೆ. ಆದಾಯ ಜಾಸ್ತಿಯಾಗಿ ಮತ್ತು ನಿಮ್ಮ ಒಂದು ಸ್ಥಾನಮಾನ ಕೂಡ ಇಲ್ಲಿ ಹೆಚ್ಚಾಗುತ್ತೆ, ಗೌರವ ಕೀರ್ತಿಗಳು ಕೂಡ ಇಲ್ಲಿ ಹೆಚ್ಚಾಗುತ್ತೆ. ನಿಮ್ಮ ಸರಿಯಾದ ತೀರ್ಮಾನದಿಂದ ನೀವು ಮಾಡ್ತಾ ಇರೋ ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಕೂಡ ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಮತ್ತು ನಿಮಗೊಂದು ಮನಸ್ಸಿಗೆ ಶಾಂತಿ ಸಮಾಧಾನ ಇರುತ್ತೆ. ಬಂಧು ಬಾಂಧವರಲ್ಲಿ ವಿಶೇಷವಾಗಿ ಗೌರವ ಇರುತ್ತೆ. ಬಂಧು ಮಿತ್ರರಲ್ಲಿ ಕೂಡ ಒಂದು ಒಳ್ಳೆಯ ಒಂದು ಆರ್ಥಿಕ ಸ್ಥಿತಿ ಕೂಡ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಆದಾಯ ಹೇಳೋದಾದರೆ ನಿಮ್ಮ ರಾಶಿಯಿಂದ ಹತ್ತನೇ ಮನೆಯಲ್ಲಿ ರಾಹುಗ್ರಹ ಸ್ಥಿತವಾಗಿದೆ. ಸಾಧಾರಣ ಒಂದು ಒಂದು ವರ್ಷದಿಂದ ಈ ಒಂದು ರಾಹುಗ್ರಹ ನಿಮಗೆ ಸಾಕಷ್ಟು ಸ್ಥಾನಮಾನ, ಗೌರವಗಳನ್ನು ಇತ್ಯಾದಿಗಳನ್ನು ಕೊಟ್ಟಿದೆ. ಇಲ್ಲಿ ನಿಮಗೆ ಶುಕ್ರನಿಂದ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಇಂದು ನಿಮಗೆ ಧನಲಾಭ ಅಂತ ಹೇಳ್ಬೋದು. ಶುಕ್ರನಿಂದ ಯಾರಿಗೆಲ್ಲ ಇಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳಿದರೆ, ಈಗ ಇಲ್ಲಿ ಒಂದು ಕಲಾವಿದರಿಗಿರ್ಬೋದು ಅಥವಾ ಒಂದು ನಟ ನಟಿಯರಿಗಿರ್ಬೋದು, ಗಾಯಕರಿಗಿರ್ಬೋದು, ಸೊ ಬಹಳ ಒಂದು ಇಲ್ಲಿ ಅನುಕೂಲ ಆಗುತ್ತೆ. ಹಾಗೂ ಇಲ್ಲಿ ಟೆಕ್ನಿಕಲ್ ಸಂಬಂಧಪಟ್ಟ ರಾಹು ಟೆಕ್ನಿಕಲ್ ಸಂಬಂಧಪಟ್ಟ ವಿಷಯದಲ್ಲಿ ಕೂಡ ಇಲ್ಲಿ ಚಲನಚಿತ್ರ ಒಂದು ನಟ ನಟಿಯರಿಗೆ ಬೇಕಾದಾಗ ಒಂದು ಡೈರೆಕ್ಟರ್ ಬೇಕಾಗುತ್ತಾರೆ ಅಲ್ಲಿ, ಹಾಗೂ ಅಲ್ಲಿ ಬಂದು ಛಾಯಾಗ್ರಹಣ ಇತ್ಯಾದಿಗಳೆಲ್ಲ ಬೇಕಾಗುತ್ತೆ, ಫೋಟೋಗ್ರಫಿ ಇತ್ಯಾದಿಲ್ಲ ಬೇಕಾಗುತ್ತೆ. ಇದಕ್ಕೆಲ್ಲ ರಾಹು ಇಲ್ಲಿ ಸಪೋರ್ಟ್ ಮಾಡ್ತಾರೆ. ಸಾಕಷ್ಟು ನಿಮಗೆ ಇಲ್ಲಿ ಅನುಕೂಲವಾಗುತ್ತೆ. ಕುಟುಂಬದಲ್ಲಿ ಕೂಡ ಇಲ್ಲಿ ವೃದ್ಧಿಯಾಗುತ್ತೆ. ಹಾಗೂ ನಿಮ್ಮ ಒಂದು ಹತ್ತನೇ ಮನೆಯಲ್ಲಿ ಈ ಒಂದು ರಾಹು ಸ್ಥಿತಿಯಿಂದಾಗಿ ಸಾಕಷ್ಟು ಅನುಕೂಲಗಳಾಗುತ್ತೆ. ಆದರೆ ಒಂದು ವಿಚಾರ ನೀವು ಒಂದು ನೆನಪಿನಲ್ಲಿ ಇಟ್ಕೋಬೇಕು. ಯಾಕಂದರೆ ನಿಮ್ಮ ಒಂದು ಈ ಒಂದು ರಾಶಿಯಲ್ಲಿ ರಾಹು ಇರುವ ಕಾರಣ ಅವನ ಒಂದು ಸ್ಥಿತಿಗತಿಯ ಪ್ರಕಾರ ಏನಾಗುತ್ತೆ ಅಂತಂದರೆ, ಇಲ್ಲಿ ನೀವು ಯಾವುದೇ ಒಂದು ವಾದ ವಿವಾದಕ್ಕೆ ಸಿಕ್ಕಾಕೋಬಾರ್ದು. ಯಾಕಂದರೆ ನಿಮ್ಮಲ್ಲಿ ಒಂದು ಬಹಳಷ್ಟು ಜನರಿಗೆ ಇಲ್ಲಿ ನಿಮಗೆ ಏನಾಗ್ತಾ ಇದೆ, ನಿಮ್ಮ ಒಂದು ಮಾತಿನಲ್ಲಿ ನೀವು ಮಾತನಾಡುವಾಗ ಓವರಾಗಿ ಮಾತಾಡಿರ್ತೀರ. ಅಂದರೆ ನೀವು ಮಾತಾಡ್ತಾ ಇರೋದಲ್ಲ, ಆ ಒಂದು ಗ್ರಹಸ್ಥಿತಿಯ ಪ್ರಕಾರ ಆ ಥರ ಆಗುತ್ತೆ. ಸೊ ನೀವು ವಾದ ವಿವಾದದಲ್ಲಿ ಸಿಕ್ಕಾಕೋಬಾರ್ದು. ಅನ್ನೆಸರಿ ಆಗಿಬಿಟ್ಟು ನೀವು ಮಾಡದೇ ಇರೋ ತಪ್ಪಿಗೆ ನೀವು ಇಲ್ಲಿ ತಲೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಡೆವಲಪ್ಮೆಂಟ್ ಏನಿದೆಯಾ ಅದನ್ನು ನೀವು ನೋಡ್ಕೊಂಡು ಹೋಯಿತು ಅಂದರೆ ನೀವು ಒಂದು ಬಹಳ ಒಂದು ಉನ್ನತ ಒಂದು ಸ್ಥಿತಿಗೆ ತಲುಪ್ತೀರ. ಅದಕ್ಕೋಸ್ಕರ ನೀವು ಬಹಳಷ್ಟು ಇಲ್ಲಿ ಜಾಗೃತಿಯಾಗಿರಬೇಕಾಗುತ್ತೆ.
ಏಪ್ರಿಲ್ ತಿಂಗಳಿಂದ ಇಲ್ಲಿ ಶನಿ ಕೂಡ ಈ ಒಂದು ರಾಶಿಯಲ್ಲಿ ಸ್ಥಿತರಾಗುತ್ತಾರೆ. ಸೊ ಆವಾಗ ನಿಮಗೇನಾಗುತ್ತೆ, ನಿಮ್ಮ ಒಂದು ದಶಮ ಸ್ಥಾನದಲ್ಲಿ ಶನಿ ಸ್ಥಿತನಾದಾಗ ಇಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು ಬರ್ಬೋದು. ಯಾಕಂದರೆ ಒಂದು ವಿಧದಲ್ಲಿ ನಿಮಗಿಲ್ಲಿ ಒಂದು ಜನವರಿಯಿಂದ ಒಂದು ಮೂರು ತಿಂಗಳು, ಜನವರಿ ಇಪ್ಪತ್ತೆಂಟರಿಂದ ಮೂರು ತಿಂಗಳು ಒಂದು ಸಾಕಷ್ಟು ನಿಮಗೆ ಇಲ್ಲಿ ಅಭಿವೃದ್ಧಿ ಆಗುತ್ತೆ. ಅಲ್ಲಿಂದ ಮತ್ತೆ ನಿಮಗೇನಾದರೂ ನಿಮ್ಮ ಉದ್ಯೋಗದಲ್ಲಿ ದೂರದ ಕಡೆಗೆ ಅಥವಾ ಒಂದು ಸ್ಥಳ ಬಿಟ್ಟು ಬೇರೆ ಒಂದು ಕಡೆಗೆ ನಿಮಗಿಲ್ಲಿ ಟ್ರಾನ್ಸ್ಫರ್ ಆಗುವ ಒಂದು ಸಾಧ್ಯತೆಗಳು ಕೂಡ ಇವೆ. ಹಾಗೂ ನಿಮಗೆ ಸ್ವಲ್ಪ ಯಾವುದು ಗ್ಯಾಸ್ಟ್ರಿಕ್ ಸಮಸ್ಯೆ, ವಾಯು ಪ್ರಕೋಪಗಳು ಇತ್ಯಾದಿಗಳು ಬರುವ ಸಾಧ್ಯತೆಗಳು ಕೂಡ ಇಲ್ಲಿ ಇವೆ. ಹಾಗೂ ಒಂದು ಸ್ಥಳ ಬಿಟ್ಟು ಬೇರೆ ಕಡೆಗೆ ಹೋಗ್ತಾ ಇದ್ದೀರಾ, ಇಲ್ಲಿ ನಿಮಗೆ ಏನಾಗ್ತಾ ಇದೆ, ಮನೆಯ ಯೋಚನೆ ಬರ್ಬೋದು, ಮಕ್ಕಳ ಯೋಚನೆ ಬರ್ಬೋದು, ಚಿಕ್ಕ ಚಿಕ್ಕ ಸಂಕಷ್ಟಗಳು ಕೂಡ ಇಲ್ಲಿ ಬರ್ಬೋದು. ಇಲ್ಲಿ ನಿಮಗೆ ಏನಂತಂದರೆ ಶನಿ ಹತ್ತನೇ ಸ್ಥಾನದಲ್ಲಿ ಅಷ್ಟೊಂದು ನಿಮಗೆ ಅನುಕೂಲ ಮಾಡಿಕೊಡಲ್ಲ. ಯಾಕಂತಂದರೆ ನೀವು ಒಂಬತ್ತನೇ ಮನೆಯಿಂದ ಹತ್ತನೇ ಮನೆ ಬಂದಾಗ ಅಲ್ಲಿಂದ ಸ್ವಲ್ಪ ಅಭಿವೃದ್ಧಿ ಇರುತ್ತೆ. ಆದರೆ ಹತ್ತನೇ ಮನೆಯಲ್ಲಿ ನೀವು ಸಾಕಷ್ಟು ನೀವು ಇಲ್ಲಿ ನಿಮ್ಮ ಒಂದು ಎಫರ್ಟನ್ನು ಹಾಕಬೇಕಾಗುತ್ತೆ. ಎಷ್ಟೇ ಇದನ್ನು ಕೂಡ ನಿಮಗೀಗ ಸಾಕಷ್ಟು ಗುರುಬಲ ಕೂಡ ಇಲ್ಲಿ ಇಲ್ಲ. ಸೊ ಮುಂದಿನ ಒಂದು ವರ್ಷ ನೀವು ಗುರುಬಲಕ್ಕೋಸ್ಕರ ಇಲ್ಲಿ ಕಾಯಬೇಕಾಗುತ್ತೆ. ಇಲ್ಲಿ ನಿಮಗೆ ಮಿಶ್ರ ಫಲ. ಯಾಕಂದರೆ ನಿಮಗೆ ಇಲ್ಲಿ ಹಾರ್ಡ್ ವರ್ಕ್ is worship. ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟು ನಿಮ್ಗೆ ಅನುಕೂಲ ಆಗುತ್ತೆ. ನಿಮ್ಮ ಆದಾಯ ಇರ್ಬೋದು, ನಿಮ್ಮ ಕುಟುಂಬದ ಆದಾಯ ಇರ್ಬೋದು, ಅಥವಾ ಮನೆಗಳಲ್ಲಿ ಒಂದು ಶುಭ ಕಾರ್ಯ ಮಾಡುವ ಮಾಡುವ ಒಂದು ವಿಚಾರದಲ್ಲಿರ್ಬೋದು, ಯಾವುದೇ ಒಂದು ವಿಚಾರಕ್ಕಾದರೂ ಕೂಡ ನೀವು ಇಲ್ಲಿ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಎಷ್ಟೇ ನೀವು ಕಷ್ಟಪಟ್ಟು ನಿಮಗೆ ಅಲ್ಲಿ ಅನುಕೂಲ ಆಗುತ್ತೆ. ಯಾಕಂದರೆ ನೀವು ಮುಂದಿನ ಒಂದು ದಿನಗಳಲ್ಲಿ ಬಂದು ಈ ಒಂದು ಶನಿ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆ ಸಂಚಾರ ಮಾಡುವಾಗ ಇಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ನಿಮಗೆ ಲಾಭ ಆಗುವ ಸಾಧ್ಯತೆ ಇದೆ. ಈ ಒಂದು ಅನುಭವ ನಿಮಗೆ ಇಲ್ಲಿ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಆ ಒಂದು ಅನುಭವ ನಿಮಗೆ ಅಲ್ಲಿ ಏನಾಗುತ್ತೆ, ನಿಮಗೆ ಅಲ್ಲಿ ಅಲ್ಲಿ ಕೌಂಟ್ ಆಗುತ್ತೆ. ಅಲ್ಲಿ ಹನ್ನೊಂದನೇ ಮನೆಯಲ್ಲಿ ಹೋದಾಗ ನಿಮಗೆ ಆರಾಮ ಪರಿಸ್ಥಿತಿ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನೀವು ಕಷ್ಟಪಡಬೇಕಾಗುತ್ತೆ. ಯಾವುದೇ ಒಂದು ವಿಚಾರ ಕೂಡ ಏನಾಗುತ್ತೆ, ನೀವು ಇಲ್ಲಿ ನಿಮ್ಮ ಒಂದು ಆಲಸ್ಯತನವನ್ನು ಬಿಡಬೇಕಾಗುತ್ತೆ. ಸಪೋಸ್ ಒಂದು ಸರ್ತಿ ನೀವು, ಯಾಕಂದರೆ ಈ ಶನಿಯ ಒಂದು ಮೇನ್ ಏನಪ್ಪ ಅಂತಂದರೆ ಆಲಸ್ಯತನ ಹಾಗೂ ತುಂಬ ವಿಳಂಬ ನೀತಿ ಆಗುತ್ತೆ. ಇಲ್ಲಿ ಆಲಸ್ಯ ಅಂತಂದರೆ ಏನಂತಂದರೆ ಒಂದು ಸರ್ತಿ ನೀವು ಯಾವುದೋ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡೋ ತನಕ, ಒಂದು ಸರ್ತಿ ನೀವು ಕೆಲಸ ಸ್ಟಾರ್ಟ್ ಮಾಡಿ ಆದಮೇಲೆ ಏನಾಗುತ್ತೆ ಅಂತಂದರೆ ನಿಮಗೆ ಅಲ್ಲಿ ಆ ಒಂದು ಕೆಲಸದ ಮೇಲೆ ನೀವು ಬಹಳಷ್ಟು ನೀವು ಇಂಟ್ರೆಸ್ಟ್ ತೊಗೊಂಡ್ಬಿಟ್ಟು ಆ ಕೆಲಸವನ್ನು ಕಂಪ್ಲೀಟ್ ಮಾಡ್ತೀರಿ. ಅದಕ್ಕೋಸ್ಕರ ಆಲಸ್ಯವನ್ನು ಫಸ್ಟಿಗೆ ಬಿಟ್ಬಿಡಿ. ಯಾಕಂದರೆ ನಾನು ಅಭಿವೃದ್ಧಿ ಆಗಬೇಕು ಅಂತ ಇದ್ದರೆ ನೀವು ಇದನ್ನೆಲ್ಲ ಮಾಡಬೇಕಾಗುತ್ತೆ. ಮತ್ತು ನೀವು ಸಹನೆಯನ್ನು ಕೂಡ ಇಲ್ಲಿ ಬೆಳೆಸಬೇಕಾಗುತ್ತೆ. ಯಾಕಂದರೆ ಸಹನೆ ಇಲ್ಲ ಅಂತಂದರೆ ಯಾವುದೇ ಸಿಚುವೇಶನ್ ಬರಲಿ ನಾನು ಅದನ್ನು ಫೇಸ್ ಮಾಡ್ತೀನಿ ಅನ್ನೋ ವಿಚಾರ ಕೂಡ ನಿಮ್ಮ ಮನಸ್ಸಲ್ಲಿ ಬರಬೇಕು. ಎಷ್ಟೇ ಯಾರೇ ಏನೇ ಮಾತಾಡಿದ್ರು ಕೂಡ ನೀವು ಅದಕ್ಕೆ ಸಮಾಧಾನಕರವಾದ ಉತ್ತರ ನೀವು ನೀಡಿದ್ದೇ ಆಯಿತು ಅಂತಂದರೆ ನೀವು ನಿಜವಾಗ್ಲೂ ಒಂದು ಹತ್ತನೇ ಮನೆಯಲ್ಲಿ ಶನಿ ಸ್ಥಿತನಾಗ ನೀವು ಸಾಕಷ್ಟು ಸಕ್ಸಸ್ಫುಲ್ ಮ್ಯಾನ್ ಅಂತ ಹೇಳ್ಬೋದು. ಮತ್ತು ನಿಮಗೆ ಹನ್ನೊಂದನೇ ಮನೆ ಶನಿ ಹೋದಾಗ ನಿಮಗೆ ಯಾವುದೇ ರೀತಿಯಲ್ಲಿ ಕಷ್ಟ ಆಗೋದಿಲ್ಲ. ಮುಂದೆ ರಾಹು ಮೇ ನಂತರ ಬಂದು ನಿಮ್ಮ ಒಂದು ರಾಶಿಯಿಂದ ಹಿಂದಿನ ರಾಶಿಗೆ ಹೋಗ್ತಾರೆ. ಅಂದರೆ ನಿಮ್ಮ ರಾಶಿಯಿಂದ ಹಿಂದಿನ ರಾಶಿಯಿಂದ ನಿಮ್ಮ ಒಂಬತ್ತನೇ ಮನೆಗೆ ಹೋಗ್ತಾರೆ. ಆಗ ಒಂಬತ್ತನೇ ಮನೆಗೆ ಹೋದಾಗ ನಿಮ್ಗೆ ಏನಾಗುತ್ತೆ, ಕೆಲವು ಕಷ್ಟಗಳನ್ನು ಅನುಭವಿಸಿ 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 ಏನು ಗೊತ್ತಾ, ಆಧ್ಯಾತ್ಮಿಕದಲ್ಲಿ ಆಗಲಿ, ಒಂದು ಒಂದು ಧರ್ಮ ಕಾರ್ಯದಲ್ಲಾಗಲಿ, ಯಾವುದರಲ್ಲಿ ಇಂಟ್ರೆಸ್ಟ್ ಇಲ್ಲ ಥರ ಆಗಿರ್ಬೋದು, ಅಥವಾ ಧರ್ಮದ ಒಂದು ನಿಷ್ಠೆ ಕೂಡ ನಿಮಗೆ ಹೋಗಿರ್ಬೋದು, ಅಥವಾ ಒಂದು ದೇವರೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಕೂಡ ನಿಮ್ಮಲ್ಲಿ ಮನಸ್ಸಿನಲ್ಲಿ ಬರ್ಬೋದು. ಧರ್ಮದ್ವೇಷಿ ಅಂತ ತಿಳ್ಕೊಂಡಾಗ್ಬೋದು. ಧರ್ಮಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಕೂಡ ನಿಮಗೆ ಅಷ್ಟೊಂದು ಅಭಿರುಚಿ ಇರಲಿಕ್ಕಿಲ್ಲ. ಹಾಗೂ ಒಂದು ಕೆಲವು ಪೂಜಾ ಕಾರ್ಯಗಳಲ್ಲಿ ಕೂಡ ನಿಮಗೆ ಸಾಕಷ್ಟು ಒಂಥರ ನಾಸ್ತಿಕರ ಥರ ನೀವು ಮಾಡಲಿಕ್ಕೆ ಸಾಧ್ಯತೆಗಳು ಇವೆ. ಯಾಕಂದರೆ ಮತ್ತು ಸಾಕಷ್ಟು ನೆಗ ನೆಗೆಟಿವ್ ಎನರ್ಜಿ ಕೂಡ ನಿಮ್ಮಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಬೇಕಂತಂದರೆ ನಿಮ್ಮ ಒಂದು ಕಾನ್ಸಂಟ್ರೇಷನನ್ನು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಮೇಲೆ ನೀವು ಒಂದು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ನಿಮ್ಮ ಆಲೋಚನೆಗಳ ವಿಧಾನಗಳನ್ನು ನೀವು ಚೇಂಜ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬಂತು ಕೂಡ ಅಂದರೆ, ಯಾಕಂದರೆ ಈ ಒಂದು ರಾಶಿ ಬಂದು ನಿಮ್ಮ ದ್ವಿಸ್ವಭಾವ ರಾಶಿಯಾಗಿರೋ ಕಾರಣ ನಿಮ್ಗೆ ಏನಾಗ್ತಾ ಇದೆ, ಇಲ್ಲಿ ನಿಮ್ಮ ಒಂದು ಎನರ್ಜಿಯನ್ನು ನಿಮಗೆ ಇಲ್ಲಿ ಯಾವ ರೀತಿಯನ್ನು ಕಂಟ್ರೋಲ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಸಾಕಷ್ಟು ನಿಮಗೆ ಏನಾದರೂ ನಿಮಗೆ ಅಸಮಾಧಾನ ಇತ್ತು ಅಂದರೆ, ನಿಮಗೆ ಏನಾದರೂ ಕ್ಲಾರಿಟಿ ಬೇಕು ಅಂತಂದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೇಳಿ, ಅಥವಾ ನಿಮಗೆ ನಿಮ್ಮ ಹಿತೈಷಿಯ ಹತ್ರ ಕೇಳಿ, ಅಥವಾ ನಿಮ್ಮ ಒಂದು ಬಂಧುಗಳ ಹತ್ರ ಕೇಳಿ, ಇದಕ್ಕೆ ಒಂದು ನೀವು ಒಂದು ಸಮಾಧಾನವನ್ನು ತಂದುಕೊಳ್ಬೇಕಾಗುತ್ತೆ. ಇಲ್ಲಿ ನಿಮಗೆ ಇಲ್ಲಿ ಯಾವುದೇ ರೀತಿಯ ನಿಮಗೆ ಇಲ್ಲಿ ಅನಾನುಕೂಲ ಆದರೂ ಕೂಡ ನಿಮಗೆ ಇಲ್ಲಿ ಮುಂದಿನ ದಿವಸದಲ್ಲಿ ಈ ಒಂದು ಗುರು ಮಿಥುನ ರಾಶಿಗೆ ಸಂಚಾರ ಮಾಡ್ತಿರ್ಬೇಕಾದ್ರೆ ನಿಮಗೆ ಇಲ್ಲಿ ಸಾಕಷ್ಟು ಅನುಕೂಲ ಆಗುತ್ತೆ. ಆಮೇಲೆ ಈ ಒಂದು ಒಂಬತ್ತನೇ ಮನೆಯಲ್ಲಿ ನಿಮ್ಮ ಒಂದು ತಂದೆಯ ಆರೋಗ್ಯದ ಬಗ್ಗೆ ಕೂಡ ನಿಮಗೆ ಸಾಕಷ್ಟು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇಲ್ಲಿ ನಿಮಗೆ ಏನಾಗುತ್ತೆ ಅಂತಂದರೆ ಈ ಒಂದು ವಿದ್ಯಾರ್ಥಿಗಳಿಗೆ ಹೈಯರ್ ಎಜುಕೇಷನ್ ಮಾಡೋದಕ್ಕೋಸ್ಕರ ಇಲ್ಲಿ ರಾಹು ಇಲ್ಲಿ ಅನುಕೂಲ ಆಗುತ್ತೆ. ಮಿಕ್ಕಿದ ಕೆಲವು ಯಾವುದೇ ಒಂದು ವಿಚಾರ ಇರಲಿ, ಬಟ್ ಇಲ್ಲಿ ಗುರುವಿನ ಒಂದು ಒಂಬತ್ತನೇ ದೃಷ್ಟಿ ಇಲ್ಲಿ ಬಿದ್ದಾಗ ಇಲ್ಲಿ ಸಾಕಷ್ಟು ಅನುಕೂಲಗಳು ಕೂಡ ಇಲ್ಲಿ ಆಗುತ್ತೆ. ಮುಂದೆ ನಾವು ಕೇತುವಿನ ಸ್ಥಿತಿ ನೋಡಿದರೆ ಅಟ್ ಪ್ರೆಸೆಂಟ್ ಬಂದು ಕೇತು ಬಂದು ಇವಾಗ ಸದ್ಯ ಮೇ ತನಕ ಈ ಒಂದು ನಿಮ್ಮ ನಾಲ್ಕನೇ ಒಂದು ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಇದು ಒಂದು ತಾಯಿ ಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಭೂಮಿಗೆ ಪ ಸಂಬಂಧಪಟ್ಟಾಗೆ ಕೇತು ಎಲ್ಲಿರ್ತಾನೆ ಅಲ್ಲಿ ಸಪರೇಷನ್ ಅಂತ ಹೇಳ್ಬೋದು. ಇಲ್ಲಿ ಸಪರೇಷನ್ ಅಂತ ಹೇಗೆ ಗೊತ್ತಾ, ನಾನು ಒಂದು ನಿಂತಿರುವ ಜಾಗದಿಂದ, ನಾನು ಒಂದು ಇರುವ ಒಂದು ಜಾಗದಿಂದ ನಾನು ಒಂದು ಸ್ವಲ್ಪ ಸಮಯ ತನಕ ಸಪರೇಷನ್ ಆಗೋದು ಅಂದರೆ ಒಂದು ತಾಯಿ ಸ್ಥಾನದಿಂದ ಅಥವಾ ತಾಯಿಯಿಂದ ಕೂಡ ಒಂದು ಸಪರೇಷನ್ ಆಗುವ ಒಂದು ಸಾಧ್ಯತೆಗಳು ಕೂಡ ಇಲ್ಲಿ ಇವೆ. ಹಾಗೆ ಒಂದು ಸ್ವಲ್ಪ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಒಂದು ವಿಚಾರಗಳಲ್ಲಿ ಕೂಡ ಸ್ವಲ್ಪ ಸಮಸ್ಯೆಗಳು ಆಗ್ಬೋದು. ಯಾಕಂದರೆ ಆಹಾರ ಕ್ರಮದಲ್ಲಿ ಹೆಚ್ಚು ವ್ಯತ್ಯಾಸ ಆಗ್ಬಿಟ್ಟು ಕೂಡ ಆ ಥರ ಆಗಿರುತ್ತೆ. ಫುಡ್ಡನ್ನು ನೀವು ಆದಷ್ಟು ನೀವು ಮನೆಯಿಂದ ಮಾಡಿದ ಫುಡ್ಡನ್ನು ನೀವು ತಿಂದರೆ ಬಹಳ ಒಂದು ಒಳ್ಳೆಯದಂತ ಅನಿಸುತ್ತೆ. ಆಮೇಲೆ ಬಂಧುಗಳಲ್ಲಿ ಸ್ವಲ್ಪ ಅಷ್ಟೊಂದು ಅನ್ಯೋನ್ಯತೆ ಕೂಡ ಇರಲಿಕ್ಕಿಲ್ಲ. ಸೊ ಇದೆಲ್ಲ ಒಂದು ಕೇತುವಿನಿಂದಾಗಿ ಇಲ್ಲಿ ಆಗುತ್ತೆ. ಮತ್ತು ಒಂದು ಮನೆಗಳಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅನ್ನೋ ರೀತಿಯಲ್ಲಿ ನಿಮಗೆ ಭಾಸ ಆಗ್ಬೋದು. ಅದಕ್ಕೋಸ್ಕರ ಈ ಮುಂದಿನ ಒಂದು ದಿನಗಳಲ್ಲಿ ಕೇತು ಮತ್ತು ಇಲ್ಲಿ ಮೇ ನಂತರ ಇಲ್ಲಿ ಇಲ್ಲಿ ನಿಮ್ಮ ಒಂದು ಮೂರನೇ ಒಂದು ಮನೆಗೆ, ನಿಮ್ಮ ರಾಶಿಯಿಂದ ಮೂರನೇ ಮನೆಗೆ ಅಲ್ಲಿಂದ ಸಂಚಾರ ಮಾಡ್ತಿರ್ತಾರೆ. ಕೇತು ಮೂರನೇ ಮನೆಗೆ ಸಂಚಾರ ಮಾದ ಮಾಡಿದಾಗ ನಿಮಗೆ ಸಾಕಷ್ಟು ಇಲ್ಲಿ ಅನುಕೂಲಗಳಾಗುತ್ತೆ. ನಿಮ್ಮ ಧೈರ್ಯ ಸ್ಥೈರ್ಯ ಇರ್ಬೋದು, ಅಥವಾ ನಿಮ್ಮ ಒಂದು ಯಾವುದಾದ್ರು ಒಂದು ಅಭಿವೃದ್ಧಿ ಕಾರ್ಯಗಳು ಮಾಡ್ಬೋದು, ಭೌತಿಕವಾಗಿರ್ಬೋದು, ಆಧ್ಯಾತ್ಮಿಕವಾಗಿರ್ಬೋದು, ಎಲ್ಲ ಕಾರ್ಯಗಳನ್ನು ಕೂಡ ಇಲ್ಲಿ. ಆಮೇಲೆ ನಿಮಗೊಂದು ಬೇರೆ ನಿಮಗೆ ಏನಾದರೂ ನಿಮ್ಮ ಮನೆಗೆ ಬೇಕಾಗಿದ್ದ ಒಂದು ಚಿನ್ನ ಬೆಳ್ಳಿ ಸಾಮಾನುಗಳನ್ನು ಕೂಡ ನೀವು ಕೊಂಡುಕೊಳ್ಳುವುದಕ್ಕೂ ಕೂಡ ನಿಮಗೆ ಇಲ್ಲಿ ಅನುಕೂಲ ಕೂಡ ಇಲ್ಲಿ ಆಗುತ್ತೆ. ಹಾಗೂ ಒಂದು ಸಣ್ಣ ಸಣ್ಣ ಪ್ರಮಾಣದ ಒಂದು ಆಧ್ಯಾತ್ಮಿಕ ಪ್ರಯಾಣ ಕೂಡ ಇಲ್ಲಿ ಮಾಡ್ತೀರಿ. ಆಧ್ಯಾತ್ಮಿಕವಾಗಿ ವಿಶೇಷವಾದ ಒಲವಿರುತ್ತೆ ಇಲ್ಲಿ. ಮತ್ತೆ ನಿಮಗೆ ಒಂದು ತಂದೆಯ ಒಂದು ಆರೋಗ್ಯದಲ್ಲೂ ಕೂಡ ಇಲ್ಲಿ ಸುಧಾರಣೆ ಆಗುತ್ತೆ. ಹಾಗೂ ಇಲ್ಲಿ ಯಾರಿಗೆ ಅನುಕೂಲ ಅಂತಂದರೆ ಈ ಒಂದು ಬರಹಗಾರರಿಗಿರ್ಬೋದು. ಈ ಬರಹಗಾರರಿಗೆ ಅವರು ಯಾವುದೇ ರೀತಿಯ ಒಂದು ಬರಹಗಳನ್ನು ಪ್ರಕಟಿಸಿದರೆ ಅವರಿಗೆ ಯಾವುದೇ ಒಂದು ರೀತಿಯ ಒಂದು ಪ್ರೋತ್ಸಾಹ ಸಿಗುತ್ತೆ. ಅದಕ್ಕೆ ಅವರು ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಮಿಥುನ ರಾಶಿಯವರಾಗಿದ್ದಿದ್ದರೆ ಅವರು ಈ ಒಂದು ಸಂತರ ಸಂಬಂಧಪಟ್ಟಾಗೆ, ಒಂದು ಆಧ್ಯಾತ್ಮಿಕ ಸಂಬಂಧಪಟ್ಟಾಗೆ, ಹಾಗೂ ಒಂದು ಈ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟ ಒಳ್ಳೆಯ ವಿಚಾರಗಳನ್ನಿರುತ್ತೆ. ಹಾಗೂ ದೇಶಭಕ್ತರಿಗೆ ಸಂಬಂಧಪಟ್ಟಾಗೆ ನಮ್ಮ ದೇಶಕ್ಕಾಗಿ ಹೋರಾಡಿದ ಒಂದು ಮಹಾನ್ ಮಹಾನ್ ವ್ಯಕ್ತಿಗಳ ಬಗ್ಗೆ ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಅವ್ರ ಬಗ್ಗೆ ಎಲ್ಲ ನೀವು ಸಾಕಷ್ಟು ನೀವು ಇಲ್ಲಿ ಕವನಗಳನ್ನು ನೀವು ಈಗ ಪ್ರಕಟಿಸ್ತೀರಿ ಅಂತಂದರೆ ಕವನಗಳಿರ್ಬೋದು, ಅವರ ಬಗ್ಗೆ ಒಂದು ಭಾಳ ನೀವು ಒಂದು ಒಂದು ಲೇಖನಗಳನ್ನು ಪ್ರಕಟ ಮಾಡಿದರೆ ನಿಮಗೆ ಇಲ್ಲಿ ಸಾಕಷ್ಟು ನಿಮಗೆ ನೇಮ್ ಫೇಮ್ ಸಿಗುವ ಒಂದು ಸಾಧ್ಯತೆಗಳು ಕೂಡ ಇವೆ. ಹಾಗೆ ಮತ್ತು ನೀವು ನಿಮ್ಮ ಒಂದು ದಿಕ್ಕು ಏನಂತಂದರೆ, ಇನ್ನು ನನಗೆ ಇಷ್ಟು ತೃಪ್ತಿಯಾಗಿಲ್ಲ, ಇನ್ನು ಮುಂದೆ ಏನೋ ಇದೆ, ಮುಂದಕ್ಕೆ ಏನೋ ಇದೆ ಅನ್ನೋ ಒಂದು ಕಾತರ ಕೂಡ ನಿಮ್ಮಲ್ಲಿ ಮನಸ್ಸಲ್ಲಿ ಬರ್ಬೋದು. ಅಥವಾ ಒಂದು ಈ ಒಂದು ಸ್ಥಿತಿಯಿಂದ ಇನ್ನು ನಾನು ಮುಂದೆ ಏನೋ ಒಂದು ಮಾಡಬೇಕು, ನನ್ನಲ್ಲಿ ಏನೋ ಒಂದು ಆಸೆಗಳಿವೆ, ಆಸೆಗಳಿಗಿಂತ ನಿಮಗೆ ಏನಾದರೂ ಒಂದು ಸಾಧನೆ ಮಾಡಬೇಕೆಂಬ ಒಂದು ಆಸೆಗಳು ಕೂಡ ಇಲ್ಲಿವೆ. ಆಮೇಲೆ ಒಂದು ಮುಖ್ಯವಾದ ವಿಚಾರ ನೀವು ಒಂದು ಇಲ್ಲಿ ಗಮನವಿಟ್ಟು ಕೇಳಿ. ಯಾಕಂತಂದರೆ ಇಲ್ಲಿ ನಿಮಗೆ ಒಂದು ಸಹೋದರನ ಒಂದು ಇದರಿಂದ ಒಂದು ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಒಂದು ಸಹೋದರನ ಬಗ್ಗೆ ಒಂದು ಅಂದರೆ ಒಂದು ಆರ್ಥಿಕ ವಿಚಾರವಾಗಿ ಸಹೋದರನ ಜೊತೆಗೆ ಆರ್ಥಿಕ ವಿಚಾರವಾಗಿ ಬಹಳಷ್ಟು ಇಲ್ಲಿ ಸಮಸ್ಯೆ ಆಗೋ ಸಾಧ್ಯತೆಗಳಿವೆ. ಇದು ಎಲ್ಲಿ ತನಕ ಹೋಗುತ್ತಂತ ಇದಕ್ಕೆ ಇದು ನಾನು ಹೇಳೋಕ್ಕಾಗೋದಿಲ್ಲ. ಎಲ್ಲಿ ತನಕ ಹೋಗುತ್ತಂದರೆ ಇದು ಕೋರ್ಟ್ ತನಕ ಹೋಗುವ ಸಾಧ್ಯತೆಗಳು ಕೂಡ ಇವೆ. ಅದಕ್ಕೋಸ್ಕರ ಒಂದು ಆರ್ಥಿಕ ವಿಚಾರದಲ್ಲಿ ಸಹೋದರನ ಜೊತೆ ನೀವು ಮಾತುಕತೆ ನಡೆಸಿ ಪ್ರಿಕಾಷನ್ ಆಗಿ ಇವಾಗಲೇ ಹೇಳ್ತಾ ಇದ್ದೀನಿ, ಏನೇ ಸಮಸ್ಯೆ ಇದ್ದರೆ ನಿಮ್ಮ ನಿಮ್ಮಲ್ಲಿ ಇತ್ಯರ್ಥ ಮಾಡಿ. ಮುಂದೆ ಹೋಯಿತು ಅಂದರೆ ಮತ್ತೆ ನಿಮಗಿಬ್ಬರಿಗೂ ಇಲ್ಲಿ ಸಮಸ್ಯೆ ಆಗುತ್ತೆ. ಮುಂದೆ ನಾವು ಒಂದು ಗುರುವಿನ ಬಗ್ಗೆ, ನಿಮ್ಮ ಒಂದು ಮಾರಕಾಧಿಪತಿಯಾಗಿರುವ ಒಂದು ಗುರು ಇಲ್ಲಿ ನಿಮಗೆ ಈ ಒಂದು ನಿಮ್ಮ ರಾಶಿಗೆ ಮಾರಕಾಧಿಪತಿ ಆಗಿರ್ತಾರೆ ಯಾರು ಗುರು. ಇಲ್ಲಿ ಒಂದು ನಿಮಗೆ ಸಾಕಷ್ಟು ಹೈರಾಣು ಮಾಡಿಬಿಡ್ತಾರೆ ಯಾರು, ಸಾಕಷ್ಟು ಸಮಸ್ಯೆಗಳು ಹುಟ್ಟಾಕೊಂಡ್ಬಿಟ್ಟಿದೆ ನೋಡಿ ಎಲ್ಲ ಕಡೆಯಲ್ಲಿ. ಅವ್ರು ಬಂದ್ಬಿಟ್ಟು ಈಗ ನಿಮ್ಮ ಒಂದು ವ್ಯಯಸ್ಥಾನದಲ್ಲಿದ್ದಾರೆ ಸದ್ಯಕ್ಕೆ ಯಾರು ಗುರು. ಇಲ್ಲಿ ನಿಮಗೆ ಸಾಕಷ್ಟು ಖರ್ಚುಗಳು, ಯಾಕಂದರೆ ಎಷ್ಟು ಆದಾಯ ಬರುತ್ತೆ ಅದಕ್ಕಿಂತ ಡಬಲ್ ಆಗಿಬಿಟ್ಟು ಖರ್ಚಾಗ್ಬಿಡುತ್ತೆ ಇಲ್ಲಿ ನಿಮಗೆ. ಯಾವುದಕ್ಕೆ ನೋಡಿ, ಇನ್ನು ಪ್ರಯಾಣಕ್ಕೆ ಖರ್ಚಿರ್ಬೋದು, ಶುಭ ಕಾರ್ಯಕ್ಕೆ ಖರ್ಚಿರ್ಬೋದು, ಅಥವಾ ನಿಮ್ಮ ಒಂದು ಮನೆಯ ಒಂದು ಪರಿಸ್ಥಿತಿ ಖರ್ಚಿರ್ಬೋದು, ಅಥವಾ ನಿಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಿರ್ಬೋದು, ಒಂದು ಮನೆಯ ಒಂದು ಯಾವುದಾದ್ರು ಒಂದು ವೆಹಿಕಲ್ ರಿಪೇರಿಗಳಿಗಿರ್ಬೋದು, ಅಥವಾ ಹೊಸ ವೆಹಿಕಲ್ ಕೊಂಡ್ಕೊಳ್ಳೋದಿರ್ಬೋದು, ಇ ಎಮ್ ಐ ಕಟ್ಟೋದಿರ್ಬೋದು. ಸಾಕಷ್ಟು ನಿಮಗೆ ಇಲ್ಲಿ ಏನಾಗಿದೆ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಒಂದು ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ನಿಮಗೆ ನಿಮ್ಮಿಂದ ಒಂದು ಸಾಲ ತಗೊಂಡವರು ಕೂಡ ಮತ್ತೆ ಒಂದು ವಾಪಸ್ ನಿಮಗೆ ಕೊಡದೇ ಇರುವ ಸಾಧ್ಯತೆಗಳು ಕೂಡ ಭಾಳಷ್ಟಿವೆ. ಸೊ ನಿಮಗೆ ಏನಾಗ್ತಾ ಇದೆ, ನೀವು ಎಷ್ಟೇ ಒಂದು ಉಳಿಸೋಕೆ ಪ್ರಯತ್ನ ಪಟ್ಟರು ಕೂಡ ನಿಮಗೆ ಇಲ್ಲಿ ಬಹಳಷ್ಟು ಕೂಡ ನಿಮಗೆ ಇಲ್ಲಿ ದುಂದುವೆಚ್ಚ ಹಾಕ್ಕೊಂಡು ಹೋಗ್ತಾ ಇದೆ. ನಿಮಗೆ ಆದಾಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಆಗ್ತಾ ಇದೆ. ಮತ್ತು ಸ್ವಲ್ಪ ಒಂದು ಹೊಟ್ಟೆಗೆ ಸಂಬಂಧಪಟ್ಟ ಕೆಲವು ಸಮಸ್ಯೆಗಳು ಕೂಡ ಇಲ್ಲಿ ಬರುತ್ತೆ. ಫುಡ್ ಮಟ್ಟಿಗೆ ನೀವು ಒಂದು ಒಳ್ಳೆ ಒಂದು ಒಳ್ಳೆ ಸಾತ್ವಿಕ ಫುಡ್ಡನ್ನು ಕೂಡ ನೀವು ತಿನ್ನಬೇಕಾಗುತ್ತೆ. ಆದಷ್ಟು ಹೊರಗಡೆ ಫುಡ್ಡನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಸದ್ಯಕ್ಕೆ ನೀವು ಒಂದು ಒಂದು ಸ್ಥಿತಿಗೆ ಬರೋ ತನಕ ಒಳ್ಳೆಯ ಒಂದು ಫುಡ್ಡನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ದೇಹವನ್ನು ಕೂಡ ಇಲ್ಲಿ ಫಿಟ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮತ್ತೆ ಮುಂದಿನ ದಿನಗಳಲ್ಲಿ ಮೇ ಹತ್ತೊಂಬತ್ತರ ನಂತರ ಗುರು ನಿಮ್ಮ ಒಂದು ರಾಶಿಯಲ್ಲಿ ಸ್ಥಿತರಾಗ್ತಾರೆ. ಇಲ್ಲಿ ಇಲ್ಲಿ ಬಂದು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದಂಗೆ ಕೂಡ ಇಲ್ಲಿ ಒಂದು ಬುದ್ಧಿಕಾರಕನ ಬುಧನ ಮನೆಯಲ್ಲಿ ಗುರು ಇಲ್ಲಿ ಜ್ಞಾನಕಾರಕನಾಗಿ ಇಲ್ಲಿ ಸ್ಥಿತರಾಗಿರ್ತಾರೆ. ಇಲ್ಲಿ ನಿಮ್ಗೆ ಏನಂತಂದರೆ ನಿಮ್ಮ ಒಂದು ನಾಲೆಜನ್ನು ನೀವು ಜಾಸ್ತಿ ಮಾಡ್ಕೋಬೋದು. ನಿಮಗೆ ಸಾಕಷ್ಟು ಈಗ ಅನುಭವಗಳು ಬಂದಿದೆ ಹಿಂದಿನ ರಾಶಿಯಲ್ಲಿ ಗುರು ಸ್ಥಿತರಾದಾಗ. ಈಗ ನಿಮ್ಮ ರಾಶಿಯಲ್ಲಿ ಬಂದಾಗ ಒಂದು ತರ್ಟಿ ಪರ್ಸೆಂಟ್ ನಿಮ್ಮ ಆರೋಗ್ಯದಲ್ಲಿ ಕೂಡ ಇಲ್ಲಿ ಸುಧಾರಣೆ ಆಗುತ್ತೆ. ಯಾವ ರೀತಿ ಅನುಕೂಲ ಆಗುತ್ತೆ ಅಂತಂದರೆ ನಿಮಗೆ ಒಂದು ಮನಸ್ಸಲ್ಲಿ ಏನಾದ್ರು ಒಂದು ಈಗ ಬರ್ಬೋದು, ಯಾಕಂದರೆ ನಾನು ಯಾರಿಗಾದರೂ ಸಹಾಯ ಮಾಡಬೇಕು, ನನ್ನಿಂದ ಒಂದು ನಾಲ್ಕು ಜನರಿಗೆ ಹೆಲ್ಪ್ ಆಗಬೇಕು ಅನ್ನೋ ವಿಚಾರ ಕೂಡ ನಿಮಗೆ ಇಲ್ಲಿ ಮನಸ್ಸಲ್ಲಿ ಬರುತ್ತೆ. ಮೃಗಶಿರ ಆರಿದ್ರ ಪುನರ್ವಸು ಅಂತ ಮೂರು ನಕ್ಷತ್ರಗಳು ಸಿಗ್ತವೆ. ಮೃಗಶಿರ ಬಂದು ಕುಜನ ನಕ್ಷತ್ರ. ಇಲ್ಲಿ ಬಂದು ಕುಜನಿಗೆ ಸಂಬಂಧಪಟ್ಟಾಗ ನೀವು ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿರ್ಬೋದು, ಅಥವಾ ಯಾವುದೇ ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಿಕಲ್ ಕ್ಷೇತ್ರದಲ್ಲಿರ್ಬೋದು, ಕ್ಯಾಟ್ರಿಂಗ್ ಇರ್ಬೋದು, ಅಥವಾ ಮಿಲಿಟ್ರಿ ಇರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ನಿಮ್ಮ ಒಂದು ಸ್ಕಿಲ್ಲನ್ನು ನೀವು ಡೆವಲಪ್ಮೆಂಟ್ ಮಾಡಲಿಕ್ಕೆ ಇಲ್ಲಿ ನೀವು ಪ್ರಯತ್ನ ಪಡಿ. ಹಾಗೆ ಆರಿದ್ರ ಆರಿದ್ರ ನಕ್ಷತ್ರಕ್ಕೆ ಬಂದ್ಬಿಟ್ಟು ಇಲ್ಲಿ ಒಂದು ಯಾವುದಾದ್ರೂ ಒಂದು ಸಿವಿಲ್ ಸಂಬಂಧಪಟ್ಟ ವಿಚಾರಗಳಿಗೆ, ರಿಯಲ್ ಎಸ್ಟೇಟ್ ಸಂಬಂಧ ವಿಚಾರಗಳಿಗೆ ನಿಮ್ಮಲ್ಲಿ ಏನೋ ಇಂಟ್ರೆಸ್ಟ್ ಇದೆ, ನೀವು ಅದನ್ನು ಕಲಿಯೋಕ್ಕೆ ಒಂದು ಇದು ಮಾಡಿ. ಇಲ್ಲಾಂದರೆ ನೀವು ಅದೇ ಥರ ಒಂದು ಬಿಸ್ನೆಸ್ ಮಾಡಿ ನೀವು ಆದಾಯವನ್ನು ಹೆಚ್ಚಿಸ್ಕೊಳ್ಳಿ. ಹಾಗೂ ಒಂದು ಪುನರ್ವಸು ನಕ್ಷತ್ರ, ಗುರುವಿನ ನಕ್ಷತ್ರ, ಈ ಒಂದು ನಕ್ಷತ್ರದಲ್ಲಿ ನೀವು ಒಂದು ಯಾವುದೋ ಒಂದು ಟೀಚಿಂಗ್ ಲೈನ್ ಇರ್ಬೋದು ಅಥವಾ ಒಂದು ಅಕೌಂಟ್ಸ್ ಲೈನ್ ಇರ್ಬೋದು, ಸೊ ಈ ಥರ ಬ್ಯಾಂಕಿಂಗ್ ಲೈನ್ ಇರ್ಬೋದು, ಯಾವುದೋ ಒಂದು ಕ್ಷೇತ್ರದಲ್ಲಿ ನೀವು ಇಲ್ಲಿ ನಿಮ್ಮ ಒಂದು ಪರಿಣತಿಯನ್ನು ಪಡ್ಕೊಂಡ್ಬಿಟ್ಟು ನಿಮ್ಮ ಆದಾಯವನ್ನು ಕೂಡ ನೀವು ಇಲ್ಲಿ ಹೆಚ್ಚಿಸ್ಬೋದು. ಇಲ್ಲಿ ಒಂದು ಸಾಕಷ್ಟು ನಿಮಗೆ ಒಂದು ತರ್ಟಿ ಪರ್ಸೆಂಟು ಗುರುಬಲ ಬಂದಾಗಿ ಇರುತ್ತೆ. ಇನ್ನು ಮುಂದೆ ಒಂದು ವರ್ಷ ನೀವು ಕಾಯಬೇಕಾಗುತ್ತೆ ಪೂರ್ಣ ಗುರುಬಲಕ್ಕೆ. ಮುಂದಿನ ವರ್ಷ ನಿಮಗೆ ಇಲ್ಲಿ ಈ ಒಂದು ಸಾಕಷ್ಟು ಅನುಭವಗಳನ್ನು ಪಡ್ಕೊಂಡಾದಮೇಲೆ ಹಾಗೂ ನಿಮ್ಮ ಇಲ್ಲಿ ಕುಟುಂಬದಲ್ಲಿ ಯಾವುದಾದ್ರೂ ರೀತಿ ಸಾಧಾರಣವಾದ ಒಂದು ನಿಮಗೆ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಂದರೆ ಕೂಡ ನೀವೊಂದು ನಿಮ್ಮ ಒಂದು ಚರ್ಚೆಯ ಮೂಲಕ, ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಚರ್ಚೆಯ ಮೂಲಕ ನೀವು ಸಾಕಷ್ಟು ಕೂಡ ವಿಚಾರಗಳನ್ನು ನೀವು ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಹಾಗೆ ನಿಮ್ಮಿಂದ ಆದಷ್ಟು ಸಹಾಯ ಕೂಡ ಇಲ್ಲಿ ಮಾಡಲಿಕ್ಕೆ ನೀವು ಬಹಳಷ್ಟು ಇಲ್ಲಿ ಪ್ರಯತ್ನ ಪಡ್ತಾ ಇದ್ದೀರಾ. ನಿಮ್ಮ ಒಂದು ಥಿಂಕಿಂಗ್ ಲೆವೆಲ್ ಕೂಡ ಈಗ ಇನ್ನು ಮುಂದೆ ಚೇಂಜ್ ಆಗುತ್ತೆ. ಯಾವ ರೀತಿ ಇರಬೇಕು, ಹೇಗಿರಬೇಕು, ನಿಮ್ಮ ಒಂದು ಅನುಭವಗಳ ಪ್ರಕಾರ ಇನ್ನು ಹಣಕಾಸಿನ ಒಂದು ಸಂಬಂಧದಲ್ಲಿ ಯಾವ ರೀತಿ ಇರಬೇಕು, ನನ್ನ ಆದಾಯ ಯಾವ ರೀತಿ ಇರಬೇಕು, ಎಲ್ಲ ರೀತಿಯಲ್ಲಿ ನೀವೀಗ ಆಲೋಚನೆ ಮಾಡಿಕೊಂಡು ಹೋಗೋ ಒಂದು ಮುಂದಿನ ಸ್ಥಿತಿ ಇರುತ್ತೆ. ಮುಂದಿನ ಒಂದು ವರ್ಷದಲ್ಲಿ ಏನಾಗುತ್ತೆ, ನಿಮಗೆ ಪೂರ್ಣ ಗುರುಬಲ ಬಂದಾಗ ಸಾಕಷ್ಟು ನಿಮಗೆ ಒಂದು ನೆಮ್ಮದಿ, ಅಭಿವೃದ್ಧಿ, ಒಂದು ಒಳ್ಳೆಯ ಕಾರ್ಯಗಳು ಕೂಡ ಎಲ್ಲ ನಡೆಯುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ಕೂಡ ಎಲ್ಲ ನಡೆಯುತ್ತೆ, ಒಳ್ಳೆಯ ರೀತಿಯ ಅನುಕೂಲಗಳಾಗುತ್ತೆ. ಅದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ನೀವು ಅದಕ್ಕೊಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಕೂಡ ಮಾಡಿ. ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.